ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೋಗಿಪಾಳ್ಯದ ಗುಡ್ಡದ ಬಳಿ ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತರ ಸಮಯದಲ್ಲಿ ಜೋಗಿಪಾಳ್ಯದ ಸುಮಾರು ಐವತ್ತೈದು ವರ್ಷ ವಯಸ್ಸಿನ ಮಹಿಳೆ ಜಯಮ್ಮ ಕೋಂ ಗಂಗಮೂಡ್ಲಯ್ಯರವರು ಕುರಿಗಳನ್ನು ಮೇಯಿಸುತ್ತಿದ್ದ ಸಂದರ್ಭದಲ್ಲಿ ಚಿರತೆ ದಾಳಿ ಮಾಡಿ ಎರಡು ಕುರಿಗಳನ್ನು ಕೊಂದು ಜಯಮ್ಮರವರಿಗೆ ತಲೆಗೆ ಪೆಟ್ಟಾಗಿದ್ದು ಮಾಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಪ್ರಕರಣ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಆಸ್ಪತ್ರೆಗೆ ಅರಣ್ಯಾಧಿಕಾರಿ ಚೈತ್ರರವರು ಭೇಟಿ ನೀಡಿ ಸರ್ಕಾರದಿಂದ ಬರುವ ಸವಲತ್ತನ್ನು ಕೊಡಿಸುವ ಭರವಸೆಯನ್ನು ನೀಡಿದರು ಎಂದು ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಣ್ಣರವರು ಮಾಧ್ಯಮದೊಂದಿಗೆ ತಿಳಿಸಿದರು. ಜಯಮ್ಮರೇ, ನೀವು ಮಾಗಡಿ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದ್ದೀರಾ, ಏನಕ್ಕಾಯ್ತು, ಏನು ಕಾರಣ?
ಹಾಂ ಹಾಂ ಸರ್ ಸರ್ ಕುರಿ ಮೇಯ್ಸಿದ್ದೆ. ಕುರಿ ಮೇಯ್ಸಿದ್ದು ಕು ಚಿಟ್ಟೆ ಬಂತು, ಓಡ್ಸೋಕೆ ಹೋದೆ, ಕುರಿನೂ ಕಡೀತು. ನಾನು ಉಳ್ಳಿಗೆ ಹೊಡ್ಕೊಂಬಿಡ್ತೀವಿ ಸರ್.
ಯಾವ ಊರಲ್ಲಿ?
ಜೋಗಿಪಾಳ್ಯ.
ಜೋಗಿಪಾಳ್ಯತವನಾ?
ಹಾಂ, ಒಬ್ಬರೇ ಇದ್ದೆ ಸರ್ ಹೊಲ್ತವ.
ಈ ಒಬ್ಬರೇ ಇದ್ರಾ? ಹೊಲ್ತವ. ಅಲ್ಲಿಂದ ಎಷ್ಟು ದೂರ ಇದೆ?
ಏನು ಅಲ್ಲಿಂದ ಕೆಳಕ್ಕೆ ಇಳಿದ್ರೆ ಒಂದಿಷ್ಟು ದೂರ ಊರಿಗೆ.
ಹ್ಞೂ ಹ್ಞೂ ಎಷ್ಟೊತ್ತಲ್ಲಿ ಸಮಯ?
ಅಲ್ಲ, ಹನ್ನೆರಡುವರೆ ಆಗಿತ್ತು.
ಹನ್ನೆರಡುವರೆನಲ್ಲ? ಹ್ಞೂ. ಮೇಡಮ್ ನಮಸ್ತೆ.
ನಮಸ್ಕಾರ ರೀ
ಜೋಗಿಪಾಳ್ಯದಲ್ಲಿ ಹು ಚಿರತೆ ಕಟ್ಟಿ ಕಚ್ಚಿದೆ ಅಂದ್ಬಿಡ್ತಕ್ಕಂಥದ್ದು ಪೇಷಂಟ್ ಬಂದಿದ್ದಾರಲ್ವಾ, ತಾವೇನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಮೇಡಮ್?
ಸರ್. ಇವರು ಚಿರತೆ ಕಚ್ಚಿದೆ ಅಂತೇಳ್ಬಿಟ್ಟು ಟೂ ಫಾರ್ಟಿಗೆ ಬಂದಿದ್ದು, ಜೋಗಿಪಾಳ್ಯದಲ್ಲಿ ಕಚ್ಚಿದೆ ಅಂತೇಳ್ಬಿಟ್ಟು ಬಂದಾಗ ತಲೆ ಹಿಂಭಾಗದಲ್ಲಿ ಕಟ್ಟಾಗಿತ್ತು, ಲ್ಯಾಸರೇಟೆಡ್ ವೂಂಡು, ಮತ್ತು ಬಲ್ಗೈ ಎತ್ತಕ್ಕಾಗ್ತಿಲ್ಲ ಅಂದಿದ್ದು.
ಹ್ಞೂ
ಕಾನ್ಷಿಯಸ್ ಇದ್ದರು, ಅಲರ್ಟ್ ಇದ್ದರು, ಹೇಳಿದ್ದು ಎಲ್ಲಿದ್ದರು ಏನು ಅದೆಲ್ಲ ಗೊತ್ತಿತ್ತು ಅವ್ರಿಗೆ. ಸೊ ತಲೆಗೇನು ಪೆಟ್ಟಾಗಿಲ್ಲ, ಹೊರಗಡೆ ಗಾಯ ಆಗಿದ್ದು. ಅದಕ್ಕೆ ಸೂಚರಿಂಗ್ ಮಾಡಿದ್ದೀವಿ. ಎಕ್ಸ್ರೇ ಒಂದು ಬೇಕಾಗುತ್ತೆ, ಕೈ ಎತ್ತಕ್ಕಾಗ್ತಾ ಇಲ್ಲ ಅನ್ನೋದಕ್ಕೆ ಎಕ್ಸ್ರೇ ಮಾಡಿ ಮೂಳೆ ಡಾಕ್ಟ್ರಿಗೆ ತೋರಿಸ್ಬೇಕು. ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಏನಿದೆಯೋ ಅದೆಲ್ಲ ಕೊಟ್ಟಿದ್ದೀವಿ. ಆ್ಯಂಟಿಬಯೋಟಿಕ್ಸು ಆ್ಯಡ್ ಮಾಡಿದ್ದೀವಿ. ಇನ್ನು ಇಮ್ಯುನೋಗ್ಲೋಬಿನ್ ಒಂದು ಕೊಡಬೇಕು, ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಪೇಷಂಟ್ ಸ್ಟೇಬಲ್ ಆಗಿದ್ದಾರೆ, ಬಿ ಪಿ ಪಲ್ಸು ಎಲ್ಲ ಚೆನ್ನಾಗಿದೆ.
ರಾಜಣ್ಣವ್ರು ನಮಸ್ತೆ.
ನಮಸ್ಕಾರ ಗುರುಗಳೇ.
ಇವತ್ತು ಜೋಗಿಪಾಳ್ಯದಲ್ಲಿ ಒಂದು ಚಿರತೆ ಕಚ್ಚಿದೆ ಅಂದ್ಬಿಟ್ಟು ಒಬ್ಬ ಮಹಿಳೆನ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ದೀರಾ.
ಹೌದು
ಆ ಘಟನೆ ಹೇಗಾಯಿತು, ಏನು ಅಂತ ತಮಗೆ ಅನ್ನೋ ಅನುಭವ ಇದೆ ಸರ್?
ಸರ್, ನಾನು ಸಮೀಪದಲ್ಲಿ ಮಾಗಡಿ ಕಡೆ ಬರಬೇಕಾಗಿತ್ತು, ಬರ್ತಾ ಇದ್ದೆ. ಅಲ್ಲಿ ಗಲಾಟೆ ಆಗ್ತಿತ್ತು. ನಾನು ಹೋಗಿ ನೋಡೋಷ್ಟ್ರೊಳಗೆ ಅಲ್ಲಿ ಚಿರತೆ ಹೊಂಟೋಗಿತ್ತು. ಯಮನ್ ಕಡಿದು ಬಿಟ್ಟಿತ್ತು. ಎರಡು ಕುರಿ ಅಲ್ಲಿ ಸ್ಪಾಟ್ ಆಗಿತ್ತು. ಅಂದರೆ ಅವ್ರಿಗೆ ಕುರಿ ಬಿಟ್ಟರೆ ಇನ್ನೇನು ಬೇರೆ ಜೀವನದವ್ರಿಗೆ ಇನ್ನೇನು ಇಲ್ಲ, ಕುರಿ ಜೀವನ. ತುಂಬ ಬಡವರಲ್ಲಿ ಬಡವರವರು. ಹಂಗಾಗಿ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ತಗೊಂಡು ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ನಮ್ಮೆಲ್ಲರಿಗೂ ಖುಷಿ ಅಂತ ಅಂದ್ಕೊಂಡಿದ್ದೀನಿ ಸರ್.
ಸುಮಾರು ಎಷ್ಟು ಸಮಯದಲ್ಲಿ ಆಗಿದ್ದಿದ್ದು?
ಸುಮಾರು ಹನ್ನೆರಡುವರೆಯಿಂದ ಒಂದು ಗಂಟೆ ಸರ್.
ಹನ್ನೆರಡುವರೆಲಿ ಒಂದು ಗಂಟೆ.
ಹಾಂ,
ಕೂಗಾಡೋದು ನೋಡಿ ನಾನು ಅಲ್ಲಿ ಹೋದಾಗ ಚಿರತೆ ಭಾರ ಆಗ್ಬಿಟ್ಟಿತ್ತು, ಇವರು ಕೂಗಾಡ್ತಿದ್ರು. ಸದ್ಯಕ್ಕೆ ಅಯ್ಯಮ್ಮ ಮಕಡೆ ಬಿದ್ದಿರೋದ್ರಿಂದ ಹಿಂದೆಗಡೆ ಇಲ್ಲಿ ಮೂಳೆವರೆಗೂ ಕಿತ್ಬಿಟ್ಟಿದೆ.
ಎಲ್ಲಿ?
ಅಂತರ್ನ ಬಿದ್ದೋಗಿದ್ರೆ ಅಲ್ಲಿ ಸ್ಪಾಟ್ ಆಗಿರೋರು, ಅಷ್ಟು ಏಟಾಗಿದೆ ಅಯ್ಯಮ್ಮನಿಗೆ.
ಹಾಂ ಹಾಂ ಒಬ್ಬರೇ ಅಂತ ಇದ್ದಿದ್ದು?
ಒಬ್ಬರೇ ಸರ್,
ಹ್ಞೂ
ಮೇನ್ ರೋಡ್ ಪಕ್ಕದಲ್ಲಿ, ಸರ್ವಿಸ್ ರೋಡ್ ಪಕ್ಕದಲ್ಲೇ.
ಹಾಂ ಹಾಂ
ಹಾಗಾಗಿ ಸರ್ಕಾರ ಇದನ್ನು ಎಚ್ಚರಿಕೆ ವಹಿಸ್ಕೊಂಡು ತುಂಬ ಸಪೋರ್ಟ್ ಮಾಡಿ ಅವ್ರಿಗೆ ಏನೋ ಸಣ್ಣ ಪುಟ್ಟ ಅನುಕೂಲ ಮಾಡಿಕೊಟ್ರೆ ಆ ಜೀವನಕ್ಕೆ ಒಂದು ಮಾರ್ಗ, ಜೀವನೋಪಾಯ ಆಯ್ತದೆ ಅಂತ ನನ್ನ ಒಂದು ಆಸೆ. ಹಾಗಾಗಿ ನಿಮ್ಮಲ್ಲಿ ಕೇಳೋದು, ಸರ್ಕಾರದ ಒಂದು ಸವಲತ್ತು ಬಡವನಿಗೆ ಸೇರಬೇಕು
ಸರಿ, ಈ ಸರ್ಕಾರಿ ಆಸ್ಪತ್ರೆಗೆ ಯಾರೆಲ್ಲ ಅಧಿಕಾರಿಗಳು ಬಂದಿದ್ದರು?
ಸರ್. ಇಲ್ಲಿ ಫಾರೆಸ್ಟ್ ಇಲಾಖೆ ಸೂಪರ್ವೈಸ್ ಮೇಡಮ್ ಅವ್ರು ಬಂದಿದ್ದರು, ರೇಂಜರು ಬಂದಿದ್ದರು, ಪೊಲೀಸ್ನವರು ಬಂದು ಮಾಜೂರು ಮಾಡ್ಕೊಂಡೋಗಿದ್ದಾರೆ. ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟ್ರು ಅವರು ಕೈಲಾದಂಥ ಶಕ್ತಿ ಮೀರಿ ಅವರು ಮೆಡಿಸಿನ್ ಹಾಕ್ತಾ ಇದ್ದಾರೆ. ಮುಂದೆ ಏನಾಗ್ತದೋ ನೋಡ್ಬೇಕು ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.